ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನಲನ್ನು. ಸ್ನೇಹಿತರೆ, ನೀವು ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಹಣವನ್ನು FD ಇಟ್ಟಿದ್ದೀರಾ? ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂದರಿಂದ ಈ ನಿಯಮಗಳು ಜಾರಿಗೆ ಬರುತ್ತೆ. ಸೊ ತೆರಿಗೆಯನ್ನು ಉಳಿಸಲು, ಬ್ಯಾಂಕ್ನಿಂದ ನೋಟಿಸ್ ಬರದಂತೆ ತಡೆಯಲು ಈ ನಿಯಮವನ್ನು ನೀವು ತಿಳ್ಕೊಳ್ಳಿ. ಸೊ ಮೊದಲನೇದಾಗಿ ಟಿ ಡಿ ಎಸ್ ವಿನಾಯಿತಿ ಮಿತಿಯಲ್ಲಿ ಏರಿಕೆ. ಹೊಸ ನಿಯಮದ ಪ್ರಕಾರ FD ಮೇಲಿನ ಬಡ್ಡಿ ಆದಾಯಕ್ಕೆ ನೀಡಲಾಗ್ತಾ ಇದ್ದ ತೆರಿಗೆ ವಿನಾಯಿತಿ ಮಿತಿಯನ್ನು ಹೆಚ್ಚು ಮಾಡಲಾಗಿದೆ. ವಾರ್ಷಿಕ ಬಡ್ಡಿ ಆದಾಯ ಐವತ್ತು ಸಾವಿರವರೆಗೆ ಇದ್ರೆ ಯಾವುದೇ ಟಿ ಡಿ ಎಸ್ ಕಡಿತ ಆಗೋದಿಲ್ಲ. ಎರಡನೇದಾಗಿ, ಪ್ಯಾನ್ ಕಾರ್ಡ್ ಇಲ್ಲದಿದ್ರೆ ಭಾರಿ ದಂಡ ಬೀಳಲಿದೆ. ನಿಮ್ಮ FD ಖಾತೆಗೆ ಪ್ಯಾನ್ ಕಾರ್ಡ್ ಲಿಂಕ್ ಆಗದಿದ್ರೆ ನೀವು ಪಡೆಯುವ ಬಡ್ಡಿಯ ಮೇಲೆ ಬ್ಯಾಂಕ್ ಶೇಕಡ ಹತ್ತರ ಬದಲಿಗೆ ನೇರವಾಗಿ ಶೇಕಡ ಇಪ್ಪತ್ತರಷ್ಟು ಟಿ ಡಿ ಎಸ್ ಕಡಿತಗೊಳ್ಳುತ್ತೆ. ಸೊ ಹೊಸ ವರ್ಷದ ಸಂಭ್ರಮದಲ್ಲಿ ಈ ಕಡಿತ ತಪ್ಪಿಸಲು ಈಗಲೇ ನಿಮ್ಮ ಕೆ ವೈ ಸಿ ಪರಿಶೀಲನೆ ಮಾಡಿಕೊಳ್ಳಿ. ಮೂರನೇದಾಗಿ, ಫಾರ್ಮ್ ಫಿಫ್ಟೀನ್ ಜಿ ಮತ್ತು ಫಿಫ್ಟೀನ್ ಎಚ್ ಸಲ್ಲಿಕೆ ಕಡ್ಡಾಯ. ಒಂದು ವೇಳೆ ನಿಮ್ಮ ಒಟ್ಟು ವಾರ್ಷಿಕ ಆದಾಯ ಆದಾಯ ತೆರಿಗೆ ಮಿತಿಗಿಂತ ಕಡಿಮೆ ಇದ್ರೂ FD ಬಡ್ಡಿ ಮಾತ್ರ ಹೆಚ್ಚಿದ್ರೆ ಬ್ಯಾಂಕ್ ತೆರಿಗೆ ಕತ್ತರಿಸದಂತೆ ತಡೆಯಲು ನಿಮ್ಮ ಫಾರ್ಮ್ ಫಿಫ್ಟೀನ್ ಜಿ ಅಥವಾ ಫಿಫ್ಟೀನ್ ಎಚ್ ಅನ್ನು ಸಲ್ಲಿಸಬೇಕಾಗ್ತದೆ. ಅದೇ ರೀತಿ ಎ ಐ ಮೂಲಕ ಆದಾಯದ ಮೇಲೆ ನಿಗಾ. ಇನ್ಮುಂದೆ ಆದಾಯ ತೆರಿಗೆ ಇಲಾಖೆಯು ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಬಳಸಿ ನಿಮ್ಮ ಪ್ರತಿಯೊಂದು FD ಆದಾಯವನ್ನು ಟ್ರ್ಯಾಕ್ ಮಾಡಲಿದೆ. ನೀವು ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ಗಳಲ್ಲಿ FD ಇಟ್ಟಿದ್ರೂ ಕೂಡ ನಿಮ್ಮ ಆನ್ಯುವಲ್ ಇನ್ಫಾರ್ಮೇಷನ್ ಸ್ಟೇಟ್ಮೆಂಟ್ನಲ್ಲಿ ಎಲ್ಲ ವಿವರಗಳು ಲಭ್ಯವಿರುತ್ತೆ. ಅದೇ ರೀತಿ ಹಿರಿಯ ನಾಗರಿಕರಿಗೆ ವಿಶೇಷ ಸವಲತ್ತು ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಉಡುಗೊರೆಯಾಗಿ ಹಲವಾರು ಬ್ಯಾಂಕ್ಗಳು ಹಿರಿಯ ನಾಗರಿಕರಿಗೆ ಶೇಕಡ ಐವತ್ತರಿಂದ ಎಪ್ಪತ್ತೈದರಷ್ಟು ಹೆಚ್ಚಿನ ಬಡ್ಡಿದರ ನೀಡುವ ಯೋಜನೆಯನ್ನು ಕೂಡ ಮುಂದುವರಿಸಲಿದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.